Bagalkote ನಗರದ ಶಿವಾನಂದ ಜಿನ್ನದಲ್ಲಿರುವಂಥ ಬಿಜೆಪಿ ಪಕ್ಷದ ಕಾರ್ಯಾಲಯದಲ್ಲಿ ಬಾಗಲಕೋಟೆ ಮತಕ್ಷೇತ್ರದಿಂದ ಹಮ್ಮಿಕೊಂಡಿರುವಂಥ ಶಿವಶರಣರ ಶ್ರೀ ಹಡಪದ್ ಅಪ್ಪಣ್ಣ ಅವರ ಜಯಂತಿ ಹಾಗೂ ಗುರು ಪೂರ್ಣಿಮೆಯ ಕಾರ್ಯಕ್ರಮ ಜರುಗಿತು. ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರುವಂಥ ಬೀಳಗಿಯ ಕಲ್ಮಠದ ಪೂಜ್ಯರಾದ ಗುರುಪಾದ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಪಾದಪೂಜೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಹಡಪದ್ ಅಪ್ಪಣ್ಣನವರ ತಮ್ಮ ಆಪ್ತ ಸಹಾಯ ಸಹಾಯಕರನ್ನಾಗಿ ನೇಮಿಸಿಕೊಂಡು ತಮ್ಮ ಪ್ರತಿ ಕೆಲಸದಲ್ಲಿ ಅವರ ಜೊತೆಗೆ ಇರುವಂತೆ ನೋಡಿಕೊಂಡಿದ್ದರು. ಹಡಪದ್ ಅಪ್ಪಣ್ಣನವರ ತಮ್ಮ ಕಾಯಕದೊಂದಿಗೆ ಜನರ ಮನಸ್ಸಿನಲ್ಲಿರುವಂಥ ಕಶ್ಮಲಗಳನ್ನು ತೆಗೆದುಹಾಕುವಲ್ಲಿ ಬಹುದೊಡ್ಡ ಕಾರ್ಯ ಮಾಡಿದ್ದರು ಎಂದು ತಿಳಿಸಿದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಮಾಜಿ ಶಾಸಕರಾಗಿರುವಂಥ ವೀರಣ್ಣ ಚರಂತಿಮಠ ಮಾತನಾಡಿ, ಹನ್ನೆರಡನೇ ಶತಮಾನದಲ್ಲಿ ಮಹಾಶರಣರಾಗಿದ್ದ ಹಡಪದ್ ಅಪ್ಪಣ್ಣ ಅವರ ಕಾಯಕ ಮತ್ತು ದಾಸೋಹದಲ್ಲಿ ತೊಡಗಿಸಿಕೊಂಡಿದ್ದವರು. ಆ ಕಾಲದಲ್ಲಿ ಶರಣರು ಅನುಭವ ಮಂಟಪದ ಮೂಲಕ ಜಾತಿ ರಹಿತ ಸಮಾಜ ಕಟ್ಟಬೇಕು, ಜಾತ್ಯತೀತ ಸಮಾಜ ನಿರ್ಮಾಣವಾಗಬೇಕು ಎಂಬ ಉದ್ದೇಶ ಹೊಂದಿದ್ದರು ಎಂದು ತಿಳಿಸಿದರು.
ಬಸವಣ್ಣನವರ ಕಾಯಕ, ದಾಸೋಹ ಇವೆರಡ ಮುಖ್ಯವಾಗಿ ಅನುಭವ ಮಂಟಪದಿಂದ ಬಹಳ ದಾಸೋಹ ಮಾಡುವಂಥದ್ದು.
ಬೀಳಗಿಯ ಕಲ್ಮಠದ ಪೂಜ್ಯರಾದ ಗುರುಪಾದ ಶಿವಾಚಾರ್ಯ ಮಹಾಸ್ವಾಮೀಜಿಗಳಿಗೆ ಪಾದ ಪೂಜೆ ಮಾಡಿ ಗುರುವಂದನೆ ಸಲ್ಲಿಸಲಾಯಿತು.
ಇನ್ನೊಂದು ಕಾಲದಲ್ಲಿ ಬಸವಣ್ಣ ಅವರ
ಮುಖಂಡರಾದ G N Patil, doctor M S Daddannavar, Gundu Rao Shinde, Raju Naikar, Basavaraj Yankanchi, Satyanarayana Hemadri ಸೇರಿದಂತೆ ಇತರ ಮುಖಂಡರು ಉಪಸ್ಥಿತರಿದ್ದರು.
ಕಾಲದಲ್ಲಿ ಬಹಳ ಒಳ್ಳೆಯ ಎಲ್ಲ ಅನುಭವ parliament ಕರಿತೀವಿ. ಆ ಕಾಲದಲ್ಲಿ ಅವರ ಅನುಭವ ಮಂಟಪ, ಚರ್ಚೆಗಳು, ಇವುಗಳನ್ನೆಲ್ಲವನ್ನು ಜಾತಿರಹಿತ ಸಮಾಜ ಕಟ್ಟಬೇಕು, ಜಾತ್ಯತೀತ ಸಮಾಜ ನಿರ್ಮಾಣ ಆಗಬೇಕು, ಮೇಲು ಕೀಳು ಅನ್ನೋದು ಹೋಗಬೇಕು. ಈ ಪ್ರಯತ್ನದಿಂದಾಗಿ ಇವತ್ತು ಬಸವಣ್ಣವರ ಕಾಲದಲ್ಲಿ ಅದೊಂದು ಬಹಳ ದೊಡ್ಡ ಕ್ರಾಂತಿ ಆಯಿತು. ಆದರೆ ಇವತ್ತು ಇವತ್ತಿನ ರಾಜ್ಯದ ಆ ಹಡಪದ ಅಪ್ಪಣ್ಣವರ ಒಂದು ಏನು ಕಾಯಕ ದಾಸೋಹ ಈ ಗುಣಗಳಿದ್ದು ಅವುಗಳನ್ನೆಲ್ಲ ನಾವು ಅನುಸರಿಸಿಕೊಂಡು ಹೋಗಬೇಕು. ಕಾಯಕ ಯಾವುದೂ ತಪ್ಪಲ್ಲ. ಯಾವುದೇ ಕಾಯಕ ಕಾಯಕ ಮಾಡುವಾಗ ಅದು ದೊಡ್ಡದು ಸಣ್ಣದು ಅಂತ ಇರೋದಿಲ್ಲ. ಅದ್ರ ಬಗ್ಗೆ ನಮಗೆ ಗೌರವ ಇರಬೇಕು. ಇವತ್ತು ಶಿವರಾಮಣ್ಣವರು ಅವ್ರ ಕಾಯಕದ ಬಗ್ಗೆ ಅವರಿಗೆ ಗೌರವ ಇರಬೇಕು. ಬೇರೆ ಬೇರೆ ಇವತ್ತು ಸಮಗಾರರು ಇರ್ತಾರೆ, ಅವರು ಚಪ್ಪಲ್ಗಳನ್ನು ತಯಾರು ಮಾಡಿ ಕೊಡ್ತಾರ ಅಂದ್ರೆ ನಮಗೆ ಹಾಕ್ಕೊಳಕ್ಕಾಕೈತಿ. ಅದರ ಬಗ್ಗೆ ಕೀಳರಿಮೆ ಇರಬಾರ್ದು, ಅವ್ರ ಬಗ್ಗೆ ಗೌರವ ಇರಬೇಕು. ಯಾವುದೇ ಕಾಯಕ ಇರಲಿ, ನಾವು ಮಾಡುವಂಥ ಕೆಲಸದ ಬಗ್ಗೆ ನಮಗೇನೆ ಗೌರವ ಇರಬೇಕು. ಆ ಗೌರವವನ್ನು ಇಟ್ಕೊಂಡು ಹೋದಾಗ ಮಾತ್ರ ಮನುಷ್ಯ ಮನುಷ್ಯನಾಗೋದಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನು ಹೇಳಿ ಅವರ ಮಾರ್ಗದ.
ಯಾವಾಗ ನನ್ನಂತಹ ಒಬ್ಬ ಬಂದು ಅದನ್ನು ನುಡಿಸ್ತಾನೆ, ಆ ನುಡಿಸಿದ ಮೇಲೆ ಅದ್ರ ಬೆಲೆ ಏನು ಅನ್ನುವಂಥದ್ದು ಗೊತ್ತಾಗ್ತದೆ. ಹಂಗ ಇವತ್ತು ನಾವು ಕೂಡ ಜೀವನವನ್ನ ಮಾಡ್ತಾ ಇದ್ದೀವಿ. ನಾವು ಹೆಂಗ್ ಜೀವನ ಮಾಡಕತ್ತೀವಿ ಅಂತಂದ್ರೆ, ಎಲ್ಲಾ ನಾವು ಆ ನಮ್ಮ ಮೈ ಮೇಲೆ ನಮ್ಮ ಮನಸ್ಸಿನೊಳಗ ಎಲ್ಲಾ ಧೂಳನ್ನು ತುಂಬಿಕೊಂಡಿದ್ದೀವಿ, ಕಲ್ಮಶಗಳನ್ನ ತುಂಬಿಕೊಂಡಿದ್ದೀವಿ. ಆ ಎಲ್ಲ ಕಲ್ಮಶಗಳನ್ನ ಹೋಗಲಾಡಿಸ್ತಕ್ಕಂತಹ ಕೆಲಸವನ್ನ ಮಾಡೋರು ಯಾರು ಅಂತ ಕೇಳಿದ್ರೆ ಅದು ಗುರು ಆಗಿರ್ತಕ್ಕಂಥವನು. ಅಂತಹ ಗುರು ನಮ್ಮನ್ನ ಎಲ್ಲಿ ಎದಕ್ಕೂ ಬೆಲೆ ಬಾಳದೆ ಇರ್ತಕ್ಕಂತಹ ವ್ಯವಸ್ಥೆಯೊಳಗೆ ನಾವಿದ್ದಾಗ್ಯೂ ಸಹಿತ ನಮ್ಮನ್ನ ಹೆಚ್ಚು ಮೌಲ್ಯಯುತವನ್ನಾಗಿ ಮಾಡ್ತಕ್ಕಂತಹ ಕಾರ್ಯವನ್ನ ಮಾಡೋರು ಯಾರು ಅಂತ ಕೇಳಿದ್ರೆ ಒಬ್ಬ ಗುರು ಅನ್ನುವಂತಹದ್ದು. ಆ ಗುರುವಿನನ್ನ ಸ್ಮರಣೆ ಮಾಡ್ತಕ್ಕಂತಹ ರೀತಿಯೊಳಗ ನಾವೆಲ್ಲರೂ ಕೂಡ ಇವತ್ತು ಆ ಗುರುವಿನನ್ನ ಸ್ಮರಣೆ ಮಾಡಬೇಕಾಗಿದೆ ಅನ್ನುವಂತಹದ್ದು.
ಬಾಗಲಕೋಟೆ ಜಿಲ್ಲೆಯ ಇಳಕಲ್ ಪಟ್ಟಣದಲ್ಲಿ ಮಾಜಿ ಶಾಸಕರಾಗಿರುವಂತಹ ದೊಡ್ಡನಗೌಡ ಪಾಟೀಲ್ ಅವರ ಮನೆಯಲ್ಲಿ ಗುರು ಪೂರ್ಣಿಮೆಯ ನಿಮಿತ್ತ ವಿಶೇಷವಾಗಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಅಮರೇಶ್ವರನಾಥರಾದ ಶ್ರೀ ಮಹಾಂತ ಸಹದೇವಾನಂದಗಿರಿ ಗುರೂಜಿ ಕುಷ್ಟಗಿ ಮಠ ಪೀಠಾಧೀಶರಾಗಿರುವಂತಹ ಗುರೂಜಿ ಅವರ ಪಾದಪೂಜೆಗೆ ಮಾಜಿ ಶಾಸಕರಾಗಿರುವಂತಹ ದೊಡ್ಡನಗೌಡ ಪಾಟೀಲ್ ಅವರು ಕುಟುಂಬ ಸಮೇತ ಪಾದಪೂಜೆ ನೆರವೇರಿಸಿ ಆಶೀರ್ವಾದವನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಭಕ್ತರಿಂದ ವಿಶೇಷ ಸಂಗೀತ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇಳಕಲ್ ಹಾಗೂ ಹುನಗುಂದ ಮಹಿಳಾ ಮೋರ್ಚಾದ ಎಲ್ಲ ಪದಾಧಿಕಾರಿಗಳು ಹಾಗೂ ಇತರ ಮುಖಂಡರು ಉಪಸ್ಥಿತರಿದ್ದರು.
ಗುರು ಭಗವಂತ ಗುರು ಮೇರೆ ಪಾರ ಬ್ರಹ್ಮ ಗುರು ಭಗವಂತ ಗುರು ಮೇರಿ ಪೂಜಾ ಗುರು ಗೋವಿಂದ ಗುರು ಮೇರೆ ಪಾರ ಬ್ರಹ್ಮ ಗುರು ಭಗವಂತ ಗುರು ಗೋವಿಂದ ಗುರು ಮೇರೆ ಪಾರ ಬ್ರಹ್ಮ ಗುರು ಭಗವಂತ ಮೇರಿ ಪೂಜಾ ಗುರು ಗೋವಿಂದ ಗುರು ಮೇರೆ ಪಾರ ಬ್ರಹ್ಮ ಗುರು ಭಗವಂತ ಗುರು ಮೇರಿ ಪೂಜಾ ಗುರು ಗೋವಿಂದ ಗುರು ಮೇರೆ ಪಾರ ಬ್ರಹ್ಮ ಗುರು ಭಗವಂತ ಗುರು ಗೋವಿಂದ गुरु मेरी पूजा, गुरु मेरे पार ब्रह्म, गुरु भगवंता।
ಕೇಂದ್ರ ಸರ್ಕಾರ ವಕ್ಫ್ ಬೋರ್ಡ್ ತಿದ್ದುಪಡಿ ಮಾಡುವ ಕ್ರಮವನ್ನು ಖಂಡಿಸಿ ಬಾಗಲಕೋಟೆ ನಗರದಲ್ಲಿ ಯುವತಿಯರ ಇಸ್ಲಾಮಿಕ್ ಸಂಘಟನೆ ವತಿಯಿಂದ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಲಾಯಿತು. ಸಮಾಜದ ಪುನರ್ ನಿರ್ಮಾಣಕ್ಕಾಗಿ ಶ್ರಮಿಸುತ್ತಿರುವ ಯುವತಿಯರ ಸಂಘಟನೆಯಾಗಿದ್ದು, ಜಮಾತೆ ಇಸ್ಲಾಂ ಹಿಂದ್ ಸಂಘಟನೆ ಶಾಖೆಯಾಗಿದೆ. ವಕ್ಫ್ ಬೋರ್ಡ್ ತಿದ್ದುಪಡಿ ಮಾಡಿ ಮುಸ್ಲಿಮರ ಆಸ್ತಿಯನ್ನು ಕಬಳಿಸುವ ಹುನ್ನಾರ ಆಗಿದ್ದು, ಈ ಹಿನ್ನೆಲೆಯಲ್ಲಿ ಇಂಥ ಕಾಯ್ದೆಯನ್ನು ಜಾರಿಗೆ ಮಾಡಬಾರದೆಂದು ಹಾಗೂ ಧಾರ್ಮಿಕ ಹಕ್ಕುಗಳನ್ನು ರಕ್ಷಣೆ ಮಾಡಬೇಕೆಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮುಸ್ಲಿಂ ಸಂಘಟನೆಯ ಯುವತಿಯರು ಮನವಿ ಸಲ್ಲಿಸಿದರು.
ನಾವೆಲ್ಲರೂ ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಬಾಗಲಕೋಟ್ ಘಟಕದ ವತಿಯಿಂದ ಇಲ್ಲಿ ಇಂದು ಇವತ್ತು ಬಂದಿದ್ದೇವೆ. ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಆರ್ಗನೈಸೇಷನವು ಪವಿತ್ರ ಕುರ್ಆನಿನ ಬೆಳಕಿನಲ್ಲಿ ಸಮಾಜದ ಪುನರ್ನಿರ್ಮಾಣಕ್ಕಾಗಿ ಶ್ರಮಿಸುತ್ತಿರುವ ಒಂದು ಯುವತಿಯರ ಸಂಘಟನೆಯಾಗಿದೆ. ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ವು ಜಮಾತೆ ಇಸ್ಲಾಮಿ ಹಿಂದ್ ಸಂಘಟನೆಯ ಒಂದು ಶಾಖೆಯೂ ಕೂಡ ಆಗಿದೆ. ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಬಾಗಲಕೋಟ್ ವತಿಯಿಂದ, ಬಾಗಲಕೋಟ್ ಮತ್ತು ನವನಗರ್ ವತಿಯಿಂದ ನಾವು ಇವತ್ತು ಜಿಲ್ಲಾಧಿಕಾರಿಯವರಿಗೆ ಮನವಿಯನ್ನು ಸಲ್ಲಿಸು ಸಲ್ಲಿಸು ಸಲ್ಲಿಸಿದ್ದೇವೆ. ಕೇಂದ್ರ ಸರ್ಕಾರ ಈಗಾಗಲೇ ಜಾರಿ ತರಲು ಹೊರಟಿರುವ ವಕ್ಫ್ ಬೋರ್ಡ್ ಕಾಯ್ದೆಯಲ್ಲಿ ತಿದ್ದುಪಡಿ ಮಾಡಿ ಮುಸ್ಲಿಮರ ಆಸ್ತಿಗಳನ್ನು ಕಬಳಿಸುವ ಹುನ್ನಾರವನ್ನು ನಡೆಸಿದ್ದು, ಈ ಕಾಯ್ದೆಯನ್ನು ವಿರೋಧಿಸಿ ಯಾವುದೇ ಕಾರಣಕ್ಕೂ ಅವರು ಈ ಕಾಯ್ದೆಯನ್ನು ಜಾರಿಗೆ ತರಬಾರದು ಎಂಬ ಮನವಿಯನ್ನು ಸಲ್ಲಿ ಸಲ್ಲಿಸಿದ್ದೇವೆ ನಾವು ಈಗ. ಈಗ ಒಟ್ಟಾರೆಯಾಗಿ ನಮ್ಮ ಉದ್ದೇಶವೇನೆಂದರೆ ನಮ್ಮ ಧ್ಯೇಯೋದ್ದೇಶಗಳನ್ನು, ಧಾರ್ಮಿಕ ಹಕ್ಕುಗಳನ್ನು ರಕ್ಷಿಸುವುದು ಹಾಗೂ ಸಂವಿಧಾನಾತ್ಮಕ ಸಂವಿ ಸಂವಿಧಾನಾತ್ಮಕ ಸಂರಕ್ಷಣೆಯನ್ನು ಎತ್ತಿ ಹಿಡಿಯುವುದು ಹಾಗೂ ವಕ್ಫನ್ನು ಸಂರಕ್ಷಿಸುವುದು ನಮ್ಮ ಒಂದು ಉದ್ದೇಶವಾಗಿದೆ. ಜಜಾಕಲ್ಲಾಹ್ ಖೈರ್.